ನಮ್ಮ ಹ್ಯಾಟ್ರಿಕ್ ಗೆಲುವು ತಂದ SR ಅವರು ಹುಟ್ಟುಹಬ್ಬ ಏನು ಹೇಳಕ್ ಬಯಸ್ತೀರಿ?
ಸರ್, ಮೊದಲನೇದಾಗಿ ಯಲಹಂಕದ ಮಿನಿ ಕೆಂಪೇಗೌಡ ಅಂತಲೇ ಹೇಳುವಂಥ ಒಂದು ಹೆಸರು. ಸೊ ಈಗಾಗ 4 ಬಾರಿ ಹ್ಯಾಟ್ರಿಕ್ ಇರೋ ಥರನೇ ಅತ್ಯಂತ ಲೀಡಲ್ಲಿ ಗೆಲ್ಸಿದ್ದೀವಿ, ಗೆದ್ದಿದ್ದಾರೆ. ಜನಸೇವಕರು, ಜನನಾಯಕರು, ಜನ ಮೆಚ್ಚಿದ ನಾಯಕರು. ಅವ್ರಿಗೆ ಕೂಡ ಈ ಸರ್ತಿ ಅದ್ಧೂರಿಯಾಗಿ ಹುಟ್ಟುಹಬ್ಬನ ಆಚರಣೆ ಮಾಡ್ತಿದ್ವಿ. ಇಡೀ ಕ್ಷೇತ್ರನೇ ಒಂದು ರೀತಿಯಲ್ಲಿ ಅದ್ಧೂರಿ ಆಚರಣೆ ಮಾಡ್ತಾ ಇದ್ದಾರೆ. ನೀವು ನೋಡಿರ್ಬೋದು, ಹೈವೇ ರೋಡ್ಗಳಲ್ಲಿ ಕಟೌಟ್ಗಳಿರ್ಬೋದು, ಬ್ಯಾನರ್ ಇರ್ಬೋದು. ಇವತ್ತು 68 ಕೋಟಿ ಕೆಲಸ ಮಾಡ್ತಿದ್ದಾರೆ. ಸೊ ಬರೀ ಕಿತ್ನಳ್ಳಿ ಗ್ರಾಮ ಪಂಚಾಯತಿನಲ್ಲಿ 68 ಕೋಟಿ. ಸೊ MLA ಅವರು ಹುಟ್ಟುಹಬ್ಬದ ಪ್ರಯುಕ್ತ ಈಗಾಗಲೇ ಇವತ್ತು ಸಾಕಷ್ಟು ಜನಕ್ಕೆ ಹಣ್ಣು, ಹಾಸ್ಪಿಟಲು, ಬ್ಲಡ್ ಕ್ಯಾಂಪು ಎಲ್ಲ ರೀತಿಯಲ್ಲಿ ನಡೀತಾ ಇದೆ. ಸೊ ಅದಕ್ಕೆ ನಾನು ಇಡೀ ನಮ್ಮ ಯಲಹಂಕ ಕ್ಷೇತ್ರದ ಜನತೆ ಪರವಾಗಿ, BJP ಪರವಾಗಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯನ ಕೋರಕ್ಕೆ ಬಯಸ್ತೀನಿ. ಭಗವಂತ ಒಳ್ಳೆ ಆರೋಗ್ಯ, ಆಯಸ್ಸು, ಐಶ್ವರ್ಯ ಕೊಟ್ಟು ಅತಿ ಹೆಚ್ಚು ಜನಸೇವೆ ಮಾಡುವಂಥ ಅಧಿಕಾರ ಸಿಗಲಿ ಅಂತ ನಾನು ಬಯಸ್ತೀನಿ. ಸೊ ಖಂಡಿತ ನಮ್ಮ BJP ಸರ್ಕಾರ ಬಂದರೆ ಅವರು ಖಂಡಿತವಾಗ್ಲೂ ಮಿನಿಸ್ಟರ್ ಆಗೋದ್ರಲ್ಲಿ ಅನುಮಾನ ಇಲ್ಲ. ಅವ್ರಿಗೆ ಭಗವಂತ ಒಳ್ಳೇದು ಮಾಡಲಿ ಅಂತ ನನ್ನ ಅಭಿಪ್ರಾಯ, ನನ್ನಿಂದ ಆಶಿಸ್ತೀನಿ.